ಓಂ ಶ್ರೀ ಭಗವತೆ ಓಂ ಶ್ರೀ ವಿಷ್ಣುದೇವ ಮಹಾವಿದ್ಯಾಯ ಮಹಾ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮೊದಲಿಗೆ ತಾಯಿ ಚಾಮುಂಡೇಶ್ವರಿಯ ಪಾದಗಳಿಗೆ ಪಡಮಟ್ಟು, ಈ ರಾಜ್ಯದ ಮಹಾನ್ ಸಂತರಾಗಿರ್ತಕ್ಕಂಥ ಶಿವಕುಮಾರ್, ನಡೆದಾಡುವ ದೇವರು ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಶಿವಕುಮಾರ್ ಸ್ವಾಮೀಜಿಯವರನ್ನು ಮನದಲ್ಲಿ ಸ್ಮರಿಸಿ, ನಮ್ಮ ಈ ಭಾಗದ ಪುಟ್ಟರಾಯಗಳನ್ನು ಕೂಡ ಮನದಲ್ಲಿ ಸ್ಮರಿಸಿ, ಹಾಗೂ ಯಾವತ್ತು ಕರ್ನಾಟಕದ ಮಹಾಜನತೆ ಲೈವಲ್ಲಿ ಬಂದಿರತಕ್ಕಂಥ ವಿಚಾರ, ಇವತ್ತು ಕರ್ನಾಟಕ ರಾಜ್ಯ ದಸರಾ ಹಬ್ಬವನ್ನು ಸಂಭ್ರಮಾಚರಣೆ ಮಾಡ್ತಾ ಇದೆ. ದಸರಾದ ಒಂದು ಸಂಭ್ರಮಾಚರಣೆ ಎಲ್ಲ ಕಡೆ ಮನೆ ಮಾಡಿದೆ. ಲೈವ್ ಬಂದಿರತಕ್ಕಂಥದ್ದು ವಿಚಾರ ಇಷ್ಟೇ, ಕರ್ನಾಟಕ ಸರ್ಕಾರ ಒಂದು ಯೋಜನೆಯನ್ನು, ಹೊಸ ಯೋಜನೆಯನ್ನು ಹಾಕ್ಕೊಳ್ತಾ ಇದೆ. ಸೊ ಆ ಯೋಜನೆ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ, ಮುಂದೆ ಈ ದಸರಾ ಹಬ್ಬ ಹೆಂಗಿತ್ತು, ಏನಾಯಿತು ಅನ್ನೋದ್ರ ಬಗ್ಗೆ ನಿಮ್ಮೆದುರಿಗೆ ಪ್ರಸ್ತಾಪ ಮಾಡಿಸ್ತಾ ಇದ್ದೇನೆ. ಈಗ ಲೈವ್ ಬಂದಿರೋ ಉದ್ದೇಶ, ತಾವು ಕಮೆಂಟ್ಗಳನ್ನು ಮಾಡಿ ದಸರಾ ಹಬ್ಬದ ಪ್ರಯುಕ್ತ ನಿಮ್ಮ ಆಸೆ ಅಭಿಲಾಷೆಗಳನ್ನು ಹಂಚ್ಕೋಬೇಕಾಗಿ ವಿನಂತಿ. ಧನ್ಯವಾದಗಳು. ಲೈವಲ್ಲಿ ಕೆಲವೊಂದಿಷ್ಟು ಜನ ಬಂದು ಲೈಕನ್ನು ಕೊಟ್ಟಿದ್ದಾರೆ. ಸೊ ಕರ್ನಾಟಕದ ಜನತೆಗೆ ಒಂದು ದಸರಾ ಹಬ್ಬ ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಂದರೆ, ನಮ್ಮ ಆರಾಧ್ಯ ದೇವತೆ ಕರ್ನಾಟಕದ ಜಗನ್ಮಾತೆ ತಾಯಿ ಚಾಮುಂಡೇಶ್ವರಿ ಇವತ್ತಿನ ಈ ದಸರಾ ಹಬ್ಬ ಆ ಒಂದು ವಿಶೇಷತೆ ಇದೆ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಹಿಂದೆ ಮಹಾಭಾರತದಲ್ಲಿ ಮತ್ತು ಇವತ್ತಿನ ದಿನ ಕೌರವ ಮತ್ತು ಪಾಂಡವರ ನಡುವೆ ಯುದ್ಧ ಆದ ಸಂದರ್ಭದಲ್ಲಿ ಇವತ್ತು ಆಯುಧಗಳ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಆಯುಧ ಪೂಜೆ ಅದು ನಮ್ಮ ಪೂರ್ವಿಕರ ಒಂದು ಹಬ್ಬ. ಅಲ್ಲಿ ನಮ್ಮ ವಿಜಯದಶಮಿ ದಿವಸ ನಮ್ಮ ಈ ಪಾಂಡವರು ತಮ್ಮ ಆಯುಧಗಳನ್ನು ಪೂಜೆ ಮಾಡಿ ಯುದ್ಧಕ್ಕೆ ಸನ್ನಿಧರಾಗಿರ್ತಕ್ಕಂಥ ದಿನ ಅಂತ ಕೂಡ ನಾವಿಲ್ಲಿ ಕರಿತಾ ಇದ್ದೇವೆ. ಹಾಗಾಗಿ ರಾಮಾಯಣದಲ್ಲಿ ರಾಮ ತನ್ನ ಒಂದು ವಿಜಯದ ಸಂಕೇತವನ್ನು ತೋರಿಸುವ ಸಂದರ್ಭದನ್ನು ಈ ಆಯುಧ ಪೂಜೆ ನೆಕ್ಸ್ಟ್ ವಿಜಯದಶಮಿ ಅಂತ ಬರುತ್ತೆ. ರಾಮ ರಾವಣನ ಸಂಹಾರ ಮಾಡಿದ ಒಂದು ಸಂದರ್ಭ ಅಂತ ಕೂಡ ಇದನ್ನು ಕರಿತಾ ಇದ್ದೇವೆ. ರಾಮ ಒಂದು ತನ್ನ ವನವಾಸವನ್ನು ಮಾಡಿದ ನಂತರ ಸೀತಾಮಾತೆಯನ್ನು ಇವತ್ತು ಈ ಸಂದರ್ಭದೊಳಗೆ ರಾವಣನನ್ನು ಯುದ್ಧದಲ್ಲಿ ಕೊಲೆ ಮಾಡ್ತಾನೆ. ಆ ಒಂದು ಸಂದರ್ಭಕ್ಕೆ ಇಲ್ಲಿ ವಿಜಯದಶಮಿ ಅಂತ, ನಾಳೆ ವಿಜಯದಶಮಿ ಕರಿತಾ ಇದೆ. ಇವತ್ತು ಆಯುಧ ಪೂಜೆ ಅಂತ ಕೂಡ ಕರಿತಾ ಇರ್ತಾರೆ. ಸಾಕಷ್ಟು ಇತಿಹಾಸವನ್ನು ನಾವು ಇಲ್ಲೇ ನೋಡಬಹುದು ಸ್ನೇಹಿತರೆ. ದಸರಾ, ಈ ಒಂದು ದಸರಾ ಹಬ್ಬ ನಮ್ಮ ಈ ಒಂದು ಚಿತ್ರದುರ್ಗದ ಗಂಡುಗಲಿ ಕುಮಾರರಾಮ ಅವರಿಂದ ಪ್ರಾರಂಭ ಆಯಿತು ಅನ್ನೋದು ಕೂಡ ನಾವು ಕೇಳಿದ್ದೇವೆ ಸ್ನೇಹಿತರೆ. ಗಂಡುಗಲಿ ಕುಮಾರರಾಮ ಈ ದಸರಾ ಹಬ್ಬದ ಒಂದು ಬುಕ್ಕೆಯನ್ನು ಪ್ರಾರಂಭಿಸಿದರು. ತದನಂತರ ಅವರ ಅಳಿಯರಾದ ಮತ್ತು ಅವರ ಸಂಬಂಧಿಕರೇ ಆದ ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ಹಕ್ಕ ಬುಕ್ಕರು ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಕಟ್ತಾರೆ. ಆ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ದಿಂದ ಪ್ರಾರಂಭವಾದ ಈ ಹಬ್ಬ ದಸರಾ ಹಬ್ಬ ಅಂತ ಕೂಡ ಕರಿತೇವೆ. ಇವತ್ತು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ನಂತರ ವಿಜಯನಗರ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ತಾ ಇದ್ದಾರೆ ಮೈಸೂರಿನ ಅರಸರು ಕೂಡ ಇಲ್ಲಿ ಇದನ್ನು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಎಲ್ಲರ ಆಸ್ತಿ ಅಂದರೆ ತಾಯಿ ಚಾಮುಂಡೇಶ್ವರಿ ದೇವಿ. ಚಾಮುಂಡಿ ಅಂದರೆ ಇದು ನಮ್ಮ ದೇವಿಯ 9 ಅವತಾರಗಳಲ್ಲಿ ಕೂಡ ಒಬ್ಬಳು ಅಂತ ಹೇಳ್ತೇವೆ ನಾವು. ಕಾಳಿಯ ಒಂದು 4 ಅವತಾರಗಳನ್ನು ನಿಮಗೆ ಗೊತ್ತಿರ್ಬೋದು ಇಲ್ಲಿ. ಓಕೆ, ಒಂದು ಕಾಳಿಯ 4 ಅಂದರೆ ಇಲ್ಲಿ ನಾವು ಬೇರೆ ಬೇರೆ ಕಾಳಿ ಯಾವುದು ನೀವು ಹೇಳ್ತೇವೆ ಅಂದರೆ ದಕ್ಷಿಣ ಕಾಳಿ ಮತ್ತು ಸ್ಮಶಾನ ಕಾಳಿ, ರುದ್ರಕಾಳಿ, ಭದ್ರಕಾಳಿ ಅಂತ 5 ಹೆಸರುಗಳನ್ನು ನಾವು ಕಾಳಿಗೆ 4 ಹೆಸರುಗಳನ್ನು ಕೂಡ ಕರಿತಾ ಇದ್ದೇವೆ. ಸೊ ದಕ್ಷಿಣ ಕಾಳಿ ಮತ್ತು ಭದ್ರ ಯಾವುದು ನಮ್ಮ ದಕ್ಷಿಣ ಕಾಳಿ ಆಗಿರ್ಬೋದು, ಆಮೇಲೆ ಸೊ ಈ ಸ್ಮಶಾನ ಕಾಳಿ, ಆಮೇಲೆ ರುದ್ರ ಯಾರು ನಮ್ಮ ರುದ್ರಕಾಳಿ, ಮಹಾಕಾಳಿ ಅಂದರೆ ಭದ್ರಕಾಳಿ ಅಂತ ಕರಿತೀವಿ ನಾವು ಮಹಾಕಾಳಿ. ಈ ಕಾಲಭೈರವ ಅನ್ನ ಆರಾಧ್ಯ ದೇವತೆಯೇ ಮಹಾಕಾಳಿ. ಈ ಕಾಳ ಭೈರವ ಮತ್ತು ಕಾಳಿಕಾ ದೇವಿಗಳು ಎರಡೂ ಕೂಡ ಒಮ್ಮಗ್ಲೇ ಇರ್ತಾರೆ. ಸೊ ಹಾಗಾಗಿ ನಾವು ಈ ಮಹಾಭಾರತವನ್ನು ನೋಡಿದ ಹಾಗೆ ಇಲ್ಲೇ ಮಹಾನವಮಿಯನ್ನು ನೋಡಿದಾಗ ದೇವಿಯ 9 ಅವತಾರಗಳನ್ನು ನಾವು ನೋಡ್ತಾ ಇರ್ತೇವೆ. ಆ ದೇವಿಯ 9 ಅವತಾರಗಳೆಲ್ಲ ಮೊದಲನೇದಾಗಿ ಸ್ಟಾರ್ಟ್ ಆಗ್ತಾ ಇರೋದು ಈ ಶೈಲಪುತ್ರಿ ಅಂತ ಸ್ಟಾರ್ಟ್ ಆಗುತ್ತೆ. ಈ ಶೈಲಪುತ್ರಿ ಸೊ ನೆತ್ರೆ ಬ್ರಹ್ಮ ಶೈಲಪುತ್ರೆ, ಬ್ರಹ್ಮಕುಮಾರಿ, ಕುಷ್ಮಾಂಡೆ, ಹೀಗೆ ಚತುರ್ಥಕವಾಗಿರ್ತಕ್ಕಂಥ ಕುಷ್ಮಾಂಡೆ. ಸೊ ಹಾಗಾಗಿ 9 ಅವತಾರಗಳನ್ನು ನಾವಿಲ್ಲೇ ಕಾಣ್ಬೋದು. ಸೊ ಆಮೇಲೆ ಇಲ್ಲಿ ನಾನು ಮುಖ್ಯವಾಗಿರ್ತಕ್ಕಂಥದ್ದು ಯಾವುದು ಚಂದ್ರಘಂಟ. ಈ ಚಂದ್ರಘಂಟ ಆಮೇಲೆ ನಾವು ಏನಂತ ಕರಿತೇವಪ್ಪ ಅಂತಂದ್ರೆ, ಸೊ ಚಂದ್ರಘಂಟ, ನೆಕ್ಸ್ಟು ಈ ಕಾಳರಾತ್ರಿ ಅಂತ ಕಾಳಿಕಾ, ಆಮೇಲೆ ಕಾಳರಾತ್ರಿ, ಮಹಾಗೌರಿ, ಸಿದ್ಧಿರಾತ್ರಿ ಅಂತ ನಿನ್ನ ಇವತ್ತರ ಮಟ್ಟ ಸಿದ್ಧರಾತ್ರಿ ಅಂತ ಬರುತ್ತೆ. ಹಾಗಾಗಿ ಈ 9 ಅವತಾರಗಳನ್ನು ಹೊತ್ತಿರ್ತಕ್ಕಂಥ ಮಹಾದೇವಿ ಈ ಒಂದು ನವರಾತ್ರಿಯ ಒಂದು ಪ್ರಯುಕ್ತ ಈ 9 ಅವತಾರ, 9 ಶಕ್ತಿಯನ್ನು ಕೊಡ್ತಕ್ಕಂಥ ಈ ದೇವಿಯ ಅವತಾರ. ಹಾಗಾಗಿ ಇವತ್ತು ಸೊ ನಾವು ಅಂಥ ಒಂದು ದೇವಿಯ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಕರ್ನಾಟಕದ ಒಂದು ಸೊ ನಿಮಗೆ ಗೊತ್ತಿರಲಿ, ಇವತ್ತಿನ ದಿನ ನಾವು ಕರ್ನಾಟಕದ ಜನತೆ ಸೊ ಭಾಳ ವಿಜೃಂಭಣೆಯಿಂದ ಆಯುಧ ಪೂಜೆಯನ್ನು ಮಾಡ್ತಾ ಇರ್ತೇವೆ. ಸೊ ಆಯುಧ ಪೂಜೆ ಕೇವಲ ಬರೇ ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ನಮ್ಮ ಭಾರತದ ಒಂದು ಇತಿಹಾಸದಲ್ಲಿಯೇ ಕೂಡ ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ದಿನ ಅಂತ ಹೇಳ್ಬೋದು. ಸ್ನೇಹಿತರೆ, ನಾನು ಕೇವಲ ಒಂದೇ ಸ್ವಲ್ಪ ಸ್ವಲ್ಪ ಸಮಯದಲ್ಲಿಯೇ ನಾನು ಇಷ್ಟೆಲ್ಲ ವಿಚಾರವನ್ನು ನಿಮಗೆ ಹೇಳಿದ್ದೇನೆ. ಸೊ ದಸರಾ ಹಬ್ಬ ಅಂದಾಗ ಈ ವರ್ಷ ಭಾಳಷ್ಟು ಏನೋ ನ್ಯೂಸಲ್ಲಿ ಬಂತು. ಯಾಕಂದರೆ ಬಾನು ಮುಸ್ತಾಕ್ ಅಹ್ಮದ್ ಅವರು ದಸರಾ ಉದ್ಘಾಟನೆಯನ್ನು ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಪರ ಮತ್ತು ವಿರೋಧಗಳು, ಚರ್ಚೆಗಳು ಕೂಡ ನಡೆದವು. ಆದರೂ ಕೂಡ ಕೊನೆಯ ಗಳಿಗೆಯಲ್ಲಿ ಇವತ್ತಿನ ರಾಜ್ಯ ಮನೆತನದ ಒಡೆಯರಾಗಿರ್ತಕ್ಕಂಥ, ಮಹಾರಾಜರಾಗಿರ್ತಕ್ಕಂಥ, ಕರ್ನಾಟಕದ ರಾಜ್ಯ ಮನೆತನದ ಒಡೆಯರಾಗಿರತಕ್ಕಂಥ ನಮ್ಮ ಯದುವೀರ್ ಒಡೆಯರು ಕೂಡ ಸೊ ಇಲ್ಲಿ ಒಂದು ತಮ್ಮ ಪ್ರಚಾರಕ್ಕವನ್ನು ಬಂದರು. ಆಮೇಲೆ ಇವತ್ತು ಅವರು BJPಯ ಸಂಸದರಾಗಿದ್ದರೂ ಕೂಡ, ಆಮೇಲೆ ಅವರು ರಾಜತಾಂತ್ರಿಕಲ್ಲಿ ಒಬ್ಬ ರಾಜನಾದರೂ ಕೂಡ ಸಾಮಾನ್ಯರ ಜನರ ಜೊತೆ ತಾವು ಹೇಗೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ತಾವು ಹೇಗೆ ಬೆರೆಯುವುದು ಅನ್ನೋದನ್ನು ಕೂಡ ಇಲ್ಲೇ ತೋರಿಸಿಕೊಟ್ರು. ಸೊ ಇವತ್ತು ಮಹಾರಾಜರ ಒಂದು ನಾವು ಕಾಲಘಟ್ಟದಲ್ಲಿ ಅವರು ಪ್ರೆಸ್ ಮೀಟ್ ಮಾಡಿದ್ದನ್ನು ಕೂಡ ತುಂಬ ಕಡಿಮೆಯನ್ನು ನೋಡಿದ್ವಿ. ಆದರೆ ಇವತ್ತಿನ ಒಂದು ಯದುವೀರ್ ಒಡೆಯರವರು ಕೂಡ ಸಾಮಾನ್ಯ ಜನರ ಒಂದು ಪ್ರೆಸ್ ಮೀಟ್ನಲ್ಲಿ ಭಾಗಿಯಾಗಿ ಸೊ ಜನರ ಆ ಒಂದು ಸೊ ಆಗು ಹೋಗುಗಳನ್ನು ಚರ್ಚೆ ಮಾಡುವಂಥ ಒಬ್ಬ ಸೊ ರಾಜನ ಆಗಿ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ತಾವು ಕೂಡ ಭಾಗಿಯಾಗಿದ್ದನ್ನು ಕೂಡ ಇಲ್ಲಿ ಸ್ಮರಿಸ್ಬೋದು. ಸೊ ಹಾಗಾಗಿ ಇವತ್ತು ನಾವು ಮತ್ತೆ ರಾಜ್ಯ ದಸರಾ ಹಬ್ಬ ಅನ್ನೋದನ್ನು ಬಹಳಷ್ಟು ಜನ ನಿಮಗೆ ಗೊತ್ತಿರಲಿ ಸ್ನೇಹಿತರೆ. ಈ ದಸರಾ ಹಬ್ಬ ಕನ್ನಡಿಗರ ಒಂದು ವಿಜೃಂಭಣೆ ಸಂಕೇತ, ಹಿಂದೂಗಳ ಒಂದು ಪ್ರಬಲ ಹಬ್ಬ. ಇಲ್ಲಿ ದೇವಿಯ ನಾನಾ ಅವತಾರವನ್ನು ನಾವಿಲ್ಲೇ ಪೂಜಿಸ್ತಾ ಹೋಗ್ತಾ ಇರ್ತೇವೆ. ಸೊ ಒಂದೊಂದು ದೇವಿ, ಆಮೇಲೆ ಇಲ್ಲಿ ಪೌರಾಣದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರನ ಮಧ್ಯದಲ್ಲಿ ಒಂದು ಒಂದು ಘಟನೆಯನ್ನು ನಿಮ್ಮೆದುರಿಗೆ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಈ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರಿಗೆ ತಾಯಿ ಬಂದ್ಲು ಅನ್ನೋ ಖುಷಿ ಒಳಗೆ ತಾವು ಆರಾಧನೆ ಮಾಡ್ದೋದಾಗ ತಮ್ಮ ತಾಯಿ ಬರ್ತಾಳೆ. ಈ ತಾಯಿ ಬಂದಾಗ ಈ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅನ್ನೋದನ್ನು ಇಲ್ಲಿ ನಡೀತಾ ಇರ್ತೈತಿ. ಅಂಥ ಸಂದರ್ಭದೊಳಗೆ ವಿಷ್ಣು ಅವರು ಏನು ಮಾಡ್ತಾನೆ ಅಂತಂದರೆ, ಇಲ್ಲಿ ನಾವು ವಿಷ್ಣುವಿನ ಆರಾಧನೆಗೆ ಯಾಕೆ ಕೃಷ್ಣ, ವಿಷ್ಣು, ವಿಷ್ಣುವಿನ ಅವತಾರಗಳಲ್ಲಿ ಯಾಕೆ ಶ್ರೇಷ್ಠ ಅಂತ ಹೇಳ್ತೇವೆ ಅಂತಂದರೆ, ಸ್ವಲ್ಪ ಈ ಬ್ರಹ್ಮ ಮತ್ತು ವಿಷ್ಣು ಮತ್ತು ಶಿವ ಈ ಮಧ್ಯದಲ್ಲಿ ಇವರು ಬ್ರಹ್ಮ ಮತ್ತು ಶಿವ ಏನು ಮಾಡ್ತಾರೆ ಅಂದರೆ, ಎಸ್ಪೆಷಲಿ ಬ್ರಹ್ಮ. ಬ್ರಹ್ಮ ಅಂತಂದರೆ ನಾವು ಹೇಳ್ತೇವೆ, ಬ್ರಹ್ಮ ಅಂದರೆ ನಾನು ಅನ್ನೋ ಅಹಂಕಾರದಲ್ಲಿ ಐದು ತಲೆಯಲ್ಲ ಬ್ರಹ್ಮನ ಒಂದು ತಲೆಯನ್ನು ಒಂದೇ ಕಿರುಬೆರಳಿನಲ್ಲಿಯೇ ಶಿವನು ಕಟ್ಟು ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಬ್ರಹ್ಮನ ತಲೆಯನ್ನು ಕಿರುಬೆರಳಲ್ಲಿ ಕಟ್ಟು ಮಾಡ್ತಾನೆ ಅಂತ ಹೇಳ್ತಾರೆ. ಅಂದರೆ ಸೊ ಅಲ್ಲಿ ಬ್ರಹ್ಮ ಸರಸ್ವತಿಯ ದೇವಿಗೆ ಸೊ ಒಂದು ಮನಸ್ಸನ್ನು ಅಲ್ಲಿ ಒಂದು ತನ್ನ ಮನಸ್ಸಿನ ತೊಳಲಾಟ ಅಲ್ಲಿ ದುಷ್ಟ ಮನಸ್ಸಿನಿಂದ ನೋಡಿದ್ದಕ್ಕೆ ಬ್ರಹ್ಮ ಈ ನಿರ್ಧಾರ ತೆಗೆದು, ಶಿವ ಈ ನಿರ್ಧಾರ ತೆಗೆದುಕೊಂಡ ಅಂತ ಕೂಡ ನಾವು ಆ ಶಿವನಿಗೆ ಕಾಳ ಭೈರವ ಅಂತ ಕೂಡ ಕರೆಯೋದುಂಟು. ಇವತ್ತು ಶಿವ, ಬ್ರಹ್ಮ ಮತ್ತು ವಿಷ್ಣು ಇವರ ಮಧ್ಯದಲ್ಲಿ ಒಂದು ನಾನು ಮೇಲು ನೀನು ಮೇಲು ಅನ್ನೋದು ನಡೆದಾಗ, ಇವತ್ತು ಶಿವ ಮತ್ತು ಬ್ರಹ್ಮ ಮತ್ತು ವಿಷ್ಣು ಏನು ಮಾಡ್ತಾನೆ ಅಂದರೆ, ಆಯ್ತಪ್ಪ ನಾನು ಮೇಲು ನೀವು ಮೇಲು ಅನ್ನೋದಕ್ಕಿಂತ ಇಲ್ಲಿ ವಿಷ್ಣುವನ ಹೊಟ್ಟೆಯಲ್ಲಿಯೇ ಬ್ರಹ್ಮ ಹೋಗಿ ಬರ್ತಾನೆ. ಆವಾಗ ಬ್ರಹ್ಮನ ಒಂದು ಹೋಗುವ ದಾರಿಯಲ್ಲಿ ನೋಡಿದಾಗ ವಿಷ್ಣು ಆಲದ ಮರದ ಎಲೆಯಲ್ಲಿ ಮಲಗಿರ್ತಾನೆ. ಸೊ ವಿಷ್ಣುವಿನ ಹೃದಯದಲ್ಲಿ ಒಂದು ಸಾಕಷ್ಟು ದೊಡ್ಡ ಬ್ರಹ್ಮಾಂಡವೇ ಇರುತ್ತೆ. ಹಾಗಾಗಿ ಇವತ್ತು ಕೊನೆಯ ಗಳಿಗೆಯಲ್ಲಿ ಬ್ರಹ್ಮನಿಗೆ ಅರಿವಾಗಿದ್ದುಂಟು, ಬ್ರಹ್ಮ ಮತ್ತು ವಿಷ್ಣು ಮತ್ತು ಶಿವ ಅವರದೇ ಆದಂತಹ ಇಲ್ಲಿ ಕಾರ್ಯಗಳಿದಾವ. ಬ್ರಹ್ಮದೇವ ಹಣೆ ಬರವನ್ನು ಬರೆದರೆ ವಿಷ್ಣು ಏನು ಮಾಡ್ತಾನೆ ಅಂತಂದರೆ ಜೀವನವನ್ನು ಮುನ್ನಡೆಸುವಂಥ ಮಹಾನ್ ದೇವ, ಅವನ ಮಾರ್ಗದರ್ಶನ. ಆಮೇಲೆ ಶಿವ ಅದರ ಕೊನೆಯ ಗಳಿಗೆಯಲ್ಲಿ ಬರ್ತಾನೆ ಅವನು. ಸೊ ಜನನ ಮತ್ತು ಮರಣದ ನಿರ್ಣಾಯಕ ಆಗಿರ್ತಾನೆ ಅನ್ನೋದು ಈ ಒಂದು ಸಂದರ್ಭ. ಹಾಗಾಗಿ ಇಲ್ಲಿ ಬೇರೆ ಅವತಾರಗಳನ್ನು ನಾವೆಲ್ಲ ನೋಡಿದಾಗ ಸೊ ನಮಗೆ ಇಲ್ಲಿ ರಾಮನ ಅವತಾರ ಕೂಡ ವಿಷ್ಣುವಿನ ಅವತಾರ ಅಂತ ಹೇಳ್ತೇವೆ. 10 ಅವತಾರಗಳಲ್ಲಿ ವಿಷ್ಣುವಿನ ಅವತಾರ ನಿಮಗೆ ಗೊತ್ತಿರಲಿ. ಶಿವನಿಗೆ ಅರ್ಧನಾರೇಶ್ವರಿ ಅಂತ ಕೂಡ ನಾವು ಇರ್ತೇವೆ. ಶಿವನಿಗೆ ಅರ್ಧನಾರೀಶ್ವರಿ ಅನ್ನೋದು ಕರೆಯುವ ಉದ್ದೇಶ ಏನಂತಂದರೆ, ಶಿವ ಏನು ಮಾಡ್ತಾನಪ್ಪ ಅಂತಂದರೆ ಇಲ್ಲಿ ತಪಸ್ಸಿಗೆ ಕುತ್ಕೊತಾನೆ. ತಪಸ್ಸಿಗೆ ಕುಂತಾಗ ಶಿವನಿಗೆ ನಾವು ಶಿವ ಕೂಡ ತಪಸ್ಸಿಗೆ ಕುಂತಿದ್ದನ್ನು ನೋಡಿದೆವು. ಶಿವನು ತಪಸ್ಸಿಗೆ ಕುಂತಾಗ ನಮ್ಮ ಹಿಂದೂ ಸಂಪ್ರದಾಯ ನೋಡಿ, ನಮ್ಮನ್ನು ನಾವು ಶಿವ ಅಂದ್ರೇ ಅತ್ಯಂತ ದೊಡ್ಡ ಒಂದು ನಮ್ಮೆಲ್ಲರ ಸೃಷ್ಟಿಕರ್ತ ಶಿವ ಅಂತ ಹೇಳ್ತೇವೆ. ಸೊ ಹಾಗಾದರೆ ಈ ಹಿಂದೂ ಧರ್ಮದಲ್ಲಿ ನಾವು ಶಿವನ ಆರಾಧಕರು. ಸೊ ಇಲ್ಲೇ ಮತ್ತು ಇಲ್ಲಿ ಶೈವರು ಬೇರೆ ಬೇರೆ ಬರ್ತಾ ಇರ್ತೈತೆ, ವೈಷ್ಣವರು ಶೈವರು ಬೇರೆ ಬೇರೆ ಇರಲಿ, ಬಟ್ ಈ ಶಿವ ಅನ್ನೋದೇನೈತಲ್ಲ, ಅವನು ಕೂಡ ಏನು ಮಾಡ್ತಾ ಇದ್ದಾನೆ ಅಂತಂದ್ರೆ ದೇವರನ್ನು ಆರಾಧನೆ ಮಾಡ್ತಾನೆ ಅನ್ನೋದನ್ನು ನಾವು ಅವನ ತಪಸ್ಸಿನ ಒಂದು ಸನ್ನಿವೇಶ ಚಿತ್ರವನ್ನು ಕೂಡ ನಾವು ನೋಡ್ತಾ ಇರ್ತೇವೆ. ಹಾಗಾದರೆ ಶಿವನಿಗೆ ಶಕ್ತಿಯನ್ನು ಕೊಟ್ಟಂಥ ದೇವತೆ ಯಾರು ಅಂದರೆ, ಸೊ ಶಿವನಿಗೆ ಅರ್ಧ ನಾರೇಶ್ವರಿ ಅಂತ ಕೂಡ ನಾವು ಕರಿತೇವೆ. ಅಂದರೆ ಪಾರ್ವತೀ ದೇವಿ. ದೇವರಿಗೆ ಶಿವ ಕೂಡ ತಪಸ್ಸನ್ನು ಕುಂತು ಸೊ ಲಕ್ಷಾಂತರ ವರ್ಷ ಕೂಡ ತಪಸ್ಸು ಕುಂತ ಅಂತ ಹೇಳ್ತಾರೆ. ಅದೇನೇ ಇರಲಿ, ತಪಸ್ಸಿನಲ್ಲಿ ಶಿವ ಏನು ಮಾಡ್ತಾನೆ ಅಂತಂದರೆ ಅವನು ತನ್ನ ಆರಾಧ್ಯ ದೇವತೆಯನ್ನು ದೈವಿ ಮಹಿಳೆಯನ್ನು ವರಿಸ್ಕೊಳ್ತಾನೆ. ಆವಾಗ ಆ ಮಹಿಳೆಯನ್ನು ತಾನೇನು ಮಾಡ್ತಾನೆ, ಪೂಜಾ ಮತ್ತು ಎರಡು ರೀತಿಯಾದ ಅರ್ಧ ನಾರೇಶ್ವರನ, ಅರ್ಧ ಮಹಿಳೆ ಮತ್ತು ಅರ್ಧ ಪುರುಷನಾಗ್ತಾನ ಅನ್ನೋದು ಇತಿಹಾಸದಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ದಸರಾ ಅನ್ನೋದು ಎಲ್ಲ ನಮ್ಮ ಹಿಂದೂಗಳ ಒಂದು ಆರಾಧ್ಯ ಸೊ ಹಬ್ಬ. ಇವತ್ತು ನಾವೆಲ್ಲರೂ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿಯನ್ನು ತೆಗೆದು ಹಾಕಿ, ನಮ್ಮಲ್ಲಿರ್ತಕ್ಕಂಥ ಕಶ್ಮಲತೆಯನ್ನು, ಕಲ್ಮಶವನ್ನು ತೆಗೆದು ಹಾಕಿ. ಸೊ ಇದು ನಿಮಗೆ ಇನ್ನೊಂದು ಗೊತ್ತಿರಲಿ, ಇದರ ಶರನವರಾತ್ರಿ ಅಂತ ಕೂಡ ಇದನ್ನು ಕರಿತಾ ಇರ್ತೇವೆ. ಯಾಕಂದರೆ ಸ್ನೇಹಿತರೆ, ಸೊ ಹೊತ್ತಿಲ್ಲದ ಹೊತ್ತಿನಲ್ಲಿ ರಾಮ ಏನು ಮಾಡ್ತಾನೆ ಅಂತಂದ್ರೆ ದೇವತೆಯ ಆರಾಧನೆಗೆ ಕುಳಿತುಕೊಂಡ ಅನ್ನೋದು ಕೂಡ ಇಲ್ಲಿ ಒಂದು ಉಲ್ಲೇಖ ಕೂಡ ಇದೆ. ಯಾಕಂದರೆ ರಾಮನಿಗೆ ಈಗ ವಿಜಯ ದೇವತೆಯನ್ನು, ದೇವಿಯನ್ನು ವರಿಸಿಕೊಳ್ಳುವಂಥ ಶಕ್ತಿ ಅಂದರೆ ಇಲ್ಲಿ ಯುದ್ಧದಲ್ಲಿ ರಾಮ ಶರನವರಾತ್ರಿ ಅಂತ ಯಾಕೆ ಕರಿತೇವೆ ಅಂದರೆ, ನವರಾತ್ರಿಯಲ್ಲಿ ಮೂರು ರಾತ್ರಿ ನವರಾತ್ರಿಗಳು ಅಂತ ಬರ್ತವೆ. ಇದರಲ್ಲಿ ಒಂದು ಶರಸವರಾತ್ರಿ ಮತ್ತು ಚೈತ್ರ ನವರಾತ್ರಿ ಅಂತ ಕೂಡ ನಮ್ಮ ಉತ್ತರ ಭಾರತದಲ್ಲಿ ಆಚರಣೆ ಮಾಡ್ತಾರೆ. ಅದನ್ನು ನಮ್ಮ ಉತ್ತರ ಕರ್ನಾಟಕ ಈ ಕಡೆ ಭಾಗದಲ್ಲಿ ನಾವು ಅದನ್ನು ಆಚರಣೆ ಮಾಡಲ್ಲ. ಸೊ ಹಾಗಾಗಿ ಅವತ್ತು ಯುಗಾದಿಯ ಸಂದರ್ಭದಲ್ಲಿ ಕೂಡ ಒಂದು ನವರಾತ್ರಿ ಬರುತ್ತೆ ಅಂತಂದು ಒಂದು ಇತಿಹಾಸ, ನಮ್ಮ ಹಿಂದೂಗಳ ಸಂಪ್ರದಾಯದಲ್ಲಿಯೇ ಬರ್ತಕ್ಕಂಥ ಒಂದು ಇತಿಹಾಸ. ಹಾಗಿದ್ದ ಮಾತ್ರಕ್ಕೆ ಇವತ್ತು ನವರಾತ್ರಿಯ ಶರನವರಾತ್ರಿಯ ಸಂದರ್ಭದಲ್ಲಿ ದೇವಿಯ ಸೊ ಅವಳು ಏನು ಮಾಡ್ತಾ ನಿದ್ರಾಹಿ ಸ್ಥಿತಿಯಲ್ಲಿದ್ದಾಗ ಅವಳನ್ನು ಬಡಿದೆಬ್ಬಿಸಿ ದೇವಿಯನ್ನು ವರವನ್ನು ಪಡೆತಕ್ಕಂಥ, ದೇವಿಯ ಒಂದು ಶಕ್ತಿಯನ್ನು ಪಡ್ತಕ್ಕಂಥ ಒಂದು ಸಂದರ್ಭವೇ ಇದು ನವರಾತ್ರಿ, ಶರನವರಾತ್ರಿ ಅಂತ ಕೂಡ ಕರಿತೇವೆ. ರಾಮ ಹೊತ್ತಿಲ್ಲದ ಹೊತ್ತಿನಲ್ಲಿ ದೇವಿಯನ್ನು ತಪಸ್ಸಿಗೆ ಕುಂತ ದೇವಿಯ ಶಕ್ತಿಯನ್ನು ಪಡೆದ, ಆಯುಧಗಳನ್ನು ಪಡೆದ. ಹಾಗಾಗಿ ರಾಮ ತನ್ನ ಆರಾಧ್ಯ ದೇವತೆಯನ್ನು ಒಲಿಸ್ಕೊಂಡಿರ್ತಕ್ಕಂಥ ರಾವಣನ ಸಂಹಾರದಲ್ಲಿ ತಾನು ದೇವಿಯನ್ನು ಆರಾಧನೆ ಮಾಡಿದ ಒಂದು ನೆನಪಿನ ಈ ಸಂದರ್ಭ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಶರನವರಾತ್ರಿ ಮತ್ತು ಚೈತ್ರ ನವರಾತ್ರಿಯಲ್ಲಿ ಎರಡು ರೀತಿಯ ಒಂದು ವ್ಯತ್ಯಾಸವನ್ನು ಕಾಣ್ತೇವೆ. ಇಲ್ಲಿ ನವರಾತ್ರಿಯ 9 ದಿನಗಳಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಕೂಡ ಇಲ್ಲಿ ಉಪವಾಸವನ್ನು ಇರುವುದನ್ನು ನೀವು ಕಾಣ್ತಾ ಇದ್ದೀರಿ ಸ್ನೇಹಿತರೆ. ಅಂದರೆ ದೇವಿಯ ಒಂದು ಶಕ್ತಿ ನೋಡಿಲ್ಲ, ಹೇಳ್ತಾನಲ್ಲ, ಒಂದು ಮಹಿಳೆಯನ್ನು ನಾವು ಕೇವಲ ಭೋಗದ ವಸ್ತುವಾಗಿ ನೋಡದೆ ಮಹಿಳೆಯನ್ನು ದೇವತೆಯನ್ನು ಕೂಡ ನಾವು ಕಾಣ್ಬೋದು. ಅಂದರೆ ಅಷ್ಟು ಒಂದು ಶಕ್ತಿ ಇರ್ತಕ್ಕಂಥ ಒಂದು ದೇವತೆ ಅಂತ ಹೇಳ್ತೇವೆ ನಾವು. ಅಲ್ಲಿ ಒಂದು ಶಕ್ತಿ ಎಷ್ಟು ಇರುತ್ತಪ್ಪ ಅಂದ್ರೆ ಆ ದೇವಿಯ ರೂಪಗಳು ಹಂಗಿರ್ತಾವೆ, ನಮಗೆ ನೋಡಲಿಕ್ಕೆ ಗೊತ್ತಾ ಅನಿಸಲ್ಲ, ಇದೇನಪ್ಪ ಅಂತ ಅನಿಸುತ್ತೆ. ಬಟ್ ಸೊ it's ನಮ್ಮ ಒಂದು ಕಲ್ಪನೆಯ ಮಟ್ಟ, ನಮ್ಮ ಒಂದು ನಾವು ಏನು ಮಾಡ್ತೇವೆ ಅಂದರೆ ನಾವೇ ಜಗತ್ತಿನಲ್ಲಿ ಬುದ್ಧಿವಂತರು ಅನ್ನೋದನ್ನು ಒಂದು ಕಲ್ಪನೆಯನ್ನು ಹೋಗ್ತೇವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಒಂದು ಆಚಾರ ವಿಚಾರಗಳು, ಹಿರಿಯರು ಆಚಾರ ವಿಚಾರಗಳು ಮಾತ್ರ ಇಲ್ಲಿ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತವೆ. ಭಾಳ ಒಂದು ಪ್ರಶ್ನೆ ನನ್ನ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನಂತಂದರೆ ಇವತ್ತು ನಾವು ಕರ್ನಾಟಕದ ಜನ ಏನು ಮಾಡ್ತೇವಪ್ಪ ಅಂತಂದರೆ ಇವತ್ತು ದೇವಿಯನ್ನು ಆರಾಧನೆ ಮಾಡ್ತೇವೆ ಅಂದ್ಕೊಳ್ಳೋಣ. ಇವತ್ತು ವಿದೇಶಿಯ ಜನ ಯಾವ ರೀತಿಯಾಗಿ ದೇವಿಯನ್ನು ಆರಾಧನೆ ಮಾಡ್ತಾರೆ ಅನ್ನೋದು ಕೂಡ ಇಲ್ಲೇ ಪ್ರಶ್ನೆಯಾಗಿ ಉಳಿತೈತೆ. ಹಾಗಾದರೆ ವಿದೇಶಿಯರಿಗೆ ಲಕ್ಷ್ಮಿ ಇರ್ತಾಳ, ಸರಸ್ವತಿ ಇರ್ತಾಳ? ಸೊ ಆ ಥರ ಪ್ರಶ್ನೆಗಳನ್ನು ಸಾಕಷ್ಟು ಜನ ನಾನು ಕೇಳೋದನ್ನು ನೋಡಿದ್ದೇನೆ. ಸೊ ನೆನಪಿರಲಿ ಸ್ನೇಹಿತರೆ, ನಾವು ಹಿಂದೂಗಳಾಗಿ ನಾವಿಲ್ಲಿ ನಮ್ಮ ಕಲ್ಪನೆಯ ಲೋಕವನ್ನು ನೋಡಿದಾಗ ನಮ್ಮ ಒಂದು ಬ್ರಹ್ಮಾಂಡ ಸೃಷ್ಟಿ, ನಮ್ಮ ಓಕೆ ಒಂದು ನಮ್ಮ ಒಂದು ಕಲ್ಪನೆಯಲ್ಲಿ ಸೊ ಏನು ನಮ್ಮ ಮಹಾಭಾರತ ರಾಮಾಯಣ ಆಗಿದೆ, ಅದೆಲ್ಲವೂ ಕೂಡ ಕುರುಹುಗಳಿದ್ದಾವೆ. ಹಾಗಾಗಿ ಇಲ್ಲಿ ಕುರುಹುಗಳನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ನಾವು ಜ್ಞಾನಿಗಳಾಗಬೇಕು. ಇವತ್ತು ಜಗತ್ತಿನಲ್ಲಿ ಜ್ಞಾನಿಗಳ ಪರ್ಸೆಂಟೇಜ್ ಕಡಿಮೆ ಇರ್ತೈತೆ ಅಫ್ಕೋರ್ಸ್. ಇವಾಗ ನಾವು ಹೆಚ್ಚು ಓದಿದ ನಂತರ ನಮ್ಮಲ್ಲಿ ವಿಮರ್ಶೆಗೆ ಬರುವುದೇನಂತಂದರೆ ದೇವರು ಇದಾನ ಇಲ್ಲವೋ ಅನ್ನೋ ಪ್ರಶ್ನೆಯನ್ನೇ ನಾವು ಕೇಳ್ತಾ ಇರ್ತೀವಿ. ಹಾಗಾದರೆ ನಾವು ಇಲ್ಲೆಲ್ಲ ಹೇಳಿದ್ವಲ್ಲ, ದೈವ ಶಕ್ತಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಮನುಷ್ಯನ ಮನಸ್ಸಿನ ಮೇಲೆ ದೈವ ಶಕ್ತಿ ಕೂಡ ಅಷ್ಟೇ ಪರಿಣಾಮವನ್ನು ಬೀಳ್ತತಿ ಅನ್ನೋದನ್ನು ನಾನಿಲ್ಲೇ ಪ್ರಸ್ತಾಪ ಪಡಿಸ್ತಾ ಇದ್ದೇನೆ. ಹಾಗಾಗಿ ಆಸ್ತಿಕ ಮತ್ತು ನಾಸ್ತಿಕ ನಮ್ಮಲ್ಲೇ ಇರ್ತವೆ. ಕೆಲವೊಮ್ಮೆ ನಮ್ಮಲ್ಲಿ ಒಂದು ಈ ಮೌಢ್ಯತೆ ಬಿಟ್ಟು ವಿಚಾರವನ್ನು ಮಾತಾಡೋಣ. ಹಾಗಾಗಿ ದಸರಾ ಹಬ್ಬ ಅನ್ನೋದೇನೈತಲ್ಲ, ನಮ್ಮೆಲ್ಲರ ಒಂದು ನೆಚ್ಚಿನ ಹಬ್ಬ. ದಸರಾದಲ್ಲಿ ನಾವು ನಮ್ಮ ಒಂದು ವಿಜಯ ಸಂಕೇತವಾಗಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಒಂದೊಂದು ನಾನು ಬಾರಿ ನಾನು ಹೇಳಿದೆ, ಪ್ರಸ್ತಾಪ ಪಡಿಸಿದೆ. ಇವತ್ತು ನಾವು ಈ ಗಂಡುಗಲಿ ಕುಮಾರರಾಮ, ಚಿತ್ರದುರ್ಗದಲ್ಲಿರ್ತಕ್ಕಂಥ ಗಂಡುಗಲಿ ಕುಮಾರರಾಮನ ವಂಶಸ್ಥರಾಗಿರ್ತಕ್ಕಂಥ ಹಕ್ಕ ಅಲ್ಲಿಂದ ಪ್ರಾರಂಭವಾಗಿದ್ದು, ಹಕ್ಕಬುಕ್ಕರು ಪ್ರಾರಂಭಿಸಿದರು. ತದನಂತರ ಅದನ್ನು ನಮ್ಮ ಈಗ ಆಧುನಿಕ ಭಾರತದಲ್ಲಿ ಅದನ್ನು ಈಗ ವಿಜಯದಶಮಿಯನ್ನು ಮೈಸೂರು ಮಹಾರಾಜರು ಕೂಡ ಚಾಮುಂಡಿಗೆ ಒಂದು ಆಶೀರ್ವಾದವನ್ನು ಪಡೆಯಲು ವಿಜಯದಶಮಿಯನ್ನು ಕೂಡ ಇಲ್ಲಿ ಆಯುಧ ಪೂಜೆ ವಿಜಯದಶಮಿಯನ್ನು ಮಾಡಿದ್ದು ಕೂಡ ಉಂಟು. ಹಾಗಾಗಿ ಇವತ್ತು ನಾವು ಅಷ್ಟೇ ಅಲ್ಲ, ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಡೆದಾಗ ಈ ಒಂದು ಹಬ್ಬದ ಬಗ್ಗೆ ಮಾತಾಡಿದ್ದನ್ನು ನಾವು ಕೇಳಿದ್ದೇವೆ. ಸೊ ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧದಲ್ಲಿ ವಿಷ್ಣುವಿನ ಅವತಾರ ಕೃಷ್ಣ ಸೊ ಯಾವ ರೀತಿ ತನ್ನ ಒಂದು ಚಾರ್ಮನ್ನು ಮೂಡಿಸಿದ್ದ ಅನ್ನೋದರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರಲಿ. ಹಾಗಾಗಿ ಎಲ್ಲ ನಮ್ಮ ಕನ್ನಡಿಗರಿಗೆ ದಸರಾ ಹಬ್ಬದಲ್ಲಿ ನಾವು ಏನು ಸ್ಪೆಷಲ್ ಮಾಡ್ತೇವಪ್ಪ ಅಂತಂದ್ರೆ, ಸೊ ಇಲ್ಲೇ ನಾಳೆ ನಾವು ವಿಜಯದಶಮಿ ದಿವಸ ಪ್ರತಿಯೊಬ್ಬ ನಮ್ಮ ವೈರಿ ಆಗಿರಲಿ ಅಥವಾ ನಾವು ಮಾತು ಬಿಟ್ಟಿರಲಿ, ಅವರಿಗೆ ಬನ್ನಿ ಕೊಡೋದ್ರ ಮೂಲಕ ನಾವು ಏನು ಮಾಡ್ತೇವೆ ಅಂದ್ರೆ ಅವರ ಒಂದು ಸಂಪರ್ಕವನ್ನು ಪಡ್ಕೊತೇವೆ, ಮತ್ತು ಅವರನ್ನು ಮತ್ತೆ ಮಾತುಕತೆಯನ್ನು ಆಡ್ತೇವೆ. ಒಂದು ಏನಪ್ಪ ಅಂದರೆ ಇಲ್ಲಿ ಸಮಾಜದ ಒಗ್ಗೂಡಿಕೆಗೆ ಒಂದು ತಂತ್ರವನ್ನು ನಮ್ಮ ಹಿರಿಯರು ರೂಪಿಸಿದ್ರು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಇವತ್ತು ಆಧುನಿಕ ಒಂದು ಜಗತ್ತಿನಲ್ಲಿ ನಾವುಗಳು ಎಷ್ಟರ ಮಟ್ಟಿಗೆ ಬ್ಯುಸಿಯಾಗಿರ್ತೇವಪ್ಪ ಅಂತಂದ್ರೆ ನಮ್ಮ ಬಾಜುದಾರ ಯಾರು ನಮ್ಗೆ ಗೊತ್ತಿರಲ್ಲ, ಅಷ್ಟು ಮಟ್ಟಿಗೆ ನಾವು ಬ್ಯುಸಿಯಾಗಿಬಿಟ್ಟಿರ್ತೇವೆ. ಅಂಥ ಸಂದರ್ಭದೊಳಗೆ ನಮ್ಮವರೇ ನಮ್ಮನ್ನು ಸೊ ಮತ್ತೆ ಅರಿವು ಮಾತುಕತೆಯಲ್ಲಿ ಅವರ ಒಂದು ಜೊತೆ ಕುಶಲೋಪರಿಸೋಕ್ಕೆ ಅವರ ಒಂದು ಆಶೀರ್ವಾದ, ಹಿರಿಯರ ಸನ್ಮಾರ್ಗ ಇವೆಲ್ಲವನ್ನು ಪಡೀಲಿಕ್ಕೆ ಬನ್ನಿ ಹಬ್ಬ ಮಾಡಿದ್ದಾರೆ. ಸೊ ಹಾಗಾಗಿ ಬನ್ನಿ ಹಬ್ಬ ತನ್ನದೇ ಒಂದು ವಿಶೇಷತೆಯನ್ನು ಹೊಂದಿದೆ ಸ್ನೇಹಿತರೆ. ಓಕೆ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನೋಡಿ, ದಸರಾ ಹಬ್ಬಕ್ಕೆ ಅದರದ್ದೇ ಆದ ಇಷ್ಟ ನಾನಿಷ್ಟ ಸವಿಸ್ತಾರವಾಗಿ ನಾನು ಮಾತಾಡಿದೆ. ಸೊ ಕರ್ನಾಟಕದಲ್ಲಿ ಇವತ್ತು ಬಾನು ಮುಸ್ತಾಕ್ ಅಹ್ಮದ್ ಅವರು ದಸರಾ ಹಬ್ಬವನ್ನು ಉದ್ಘಾಟನೆ ಮಾಡಿ, ಸೊ ಅದರ ಒಂದು ಅಲ್ಲಿ ಕೂಡ ಅವಳು ಮುಸ್ಲಿಂ ಮಹಿಳೆ ಆದರೂ ಕೂಡ ಅವರು ಹಿಂದೂ ಕಲ್ಪನೆಯಲ್ಲಿ ನಮ್ಮ ನಮ್ಮ ಒಂದು ಪೂರ್ವಜರು ಯಾರೂ ಕೂಡ ಮುಸಲ್ಮಾನರೇ ಅಲ್ಲ, ಇವರೆಲ್ಲ ಹಿಂದೂ ಮುಸಲ್ಮಾನರಾಗಿರ್ತಾರೆ. ಇವರಿಗೆ ನಮ್ಮ ಗೊತ್ತಿರಲಿ, ಇತಿಹಾಸದಲ್ಲಿ ಗಜನಿ ಮತ್ತು ಮೊಹಮ್ಮದ್ ಘೋರಿಗಳ ಒಂದು ದಾಳಿಯಿಂದ ನಮ್ಮಲ್ಲಿ ರಾಜ ಮಹಾರಾಜರ ನಡುವೆ ಯುದ್ಧ ಆದಾಗ ಅಂಥ ಸಂದರ್ಭದೊಳಗೆ ಅವರು ಸೋತರು ಅಂದ್ರೆ ಅಲ್ಲೆಲ್ಲ ಅವರು ಬಿಟ್ಟು ಹೋಗಬೇಕಾಗಿತ್ತು. ಹಾಗಾಗಿ ಮಹಿಳೆಯರು ಕೂಡ ರಾಜ ಮಹಾರಾಜರ ಪಾಲಾಗ್ತಿದ್ರು ಅನ್ನೋದು ಇತಿಹಾಸದಲ್ಲಿ ಇದೆ. ಹಾಗಾಗಿ ಅವತ್ತಿನ ಸಂದರ್ಭದಲ್ಲಿ ಸೊ ಈ ಏನಿತ್ತಂದ್ರೆ ಮತಾಂತರ ಸಾಕಷ್ಟು ಇತ್ತು ಅನ್ನೋದನ್ನು ಇಲ್ಲಿ ಪ್ರಸ್ತಾಪನೆ ಆಗ್ತಾ ಐತೆ. ಹಾಗಾದರೆ ಈಗಿನ ಕಾಲದಲ್ಲಿ ಮತಾಂತರ ಅನ್ನೋದು ತುಂಬ ಕಡಿಮೆ ಆಗಿದೆ. ಸೊ ಆದರೆ ನಮ್ಮ ಹಿಂದೂಗಳು ನಾವು ಆಚರಣೆ ಮಾಡ್ತಕ್ಕಂಥ ಹಬ್ಬ ಅಂದರೆ ದಸರಾ. ಹಿಂದೂಗಳಂದರೆ ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬನೂ ಕೂಡ ಹಿಂದೂ ಆಗಿರ್ತಾನೆ. ಅಂದರೆ ಇಲ್ಲಿ ಮತ್ತೆ ನಮ್ಮಲ್ಲಿ ಉಪ ಪಂಗಡಗಳು, ಉಪಜಾತಿಗಳು, ಮತ್ತು ನಮ್ಮ ಒಂದು ಕಸುಬುಗಳ ಮೂಲಕ ಜಾತಿ ವ್ಯವಸ್ಥೆ ಬಂತು. ಅದನ್ನೇ ಇರಲಿ, ನಮ್ಮ ನಿಮ್ಮೆಲ್ಲರ ಒಂದು ನೆಚ್ಚಿನ ಹಬ್ಬ ದಸರಾ. ಈ ದಸರಾದಲ್ಲಿ ಭಾಳಷ್ಟು ಮಂದಿಗೆ ನಾವು ಸ್ಕೂಲಲ್ಲಿ ಕಲಿಯುವಾಗ ನಾವು ಯೋಚನೆ ಮಾಡೋದಿಷ್ಟೇ, ನಮಗೆ ಅಕ್ಟೋಬರ್ ಬಂತಂದರೆ ರಜೆ ಅಂತ ಯೋಚನೆ ಮಾಡ್ತೇವೆ. ಅಕ್ಟೋಬರ್ ಬಂತನ್ನತ್ತಿಗೆ ವಿದ್ಯಾರ್ಥಿಗಳಿಗೆ ಏ ರಜೆ ಬರುತ್ತಪ್ಪ, ದಸರಾ ಸೂಟಿ ಕೊಡ್ತಾರೆ ನಮ್ಗೆ. ಅಂದರೆ ಅವತ್ತಿನ ಮೈಸೂರು ಮಹಾರಾಜರು ಇಲ್ಲಿಯ ಒಂದು ಶೈಕ್ಷಣಿಕ ಒಂದು ವ್ಯವಸ್ಥೆಯಲ್ಲಿ ಆ ಸಂದರ್ಭದೊಳಗೆ ದಸರಾವನ್ನು ಆಚರಣೆ ಮಾಡುವ ಸಂದರ್ಭದೊಳಗೆ ಎಲ್ಲರೂ ಬ್ಯುಸಿ ಆಗಿರ್ತಾರೆ, ಅಧಿಕಾರಿಗಳು ಬ್ಯುಸಿ ಆಗಿರ್ತಾರೆ ಅಂತಂದು ಸೊ ಅವ್ರನ್ನೆಲ್ಲರನ್ನು ಅಲ್ಲಿ ತೊಡಗಿಸ್ಕೊಳ್ಳೋ ಸಲುವಾಗಿ ದಸರಾವನ್ನು ಏನು ಮಾಡ್ತಿದ್ರು, ಹಾಲಿಡೇಯನ್ನಾಗಿ ಘೋಷಣೆ ಮಾಡ್ತಿದ್ರು, ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ರು ಅನ್ನೋದನ್ನು ಕೂಡ ಇಲ್ಲಿ ನಾವು ಪ್ರಸ್ತಾಪ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಭಾಳಷ್ಟು ಮಂದಿಗೆ ಖುಷಿ ಖುಷಿಯಾಗಿರ್ತಕ್ಕಂಥ ದಸರಾ ಹಬ್ಬವನ್ನು ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದೇನೆ. ತಾವು ಲೈಕ್ಗಳನ್ನು ಕೊಡಬೇಕಾ, ಸೊ ಕೊಟ್ಟು ಈ ದಸರಾ ಹಬ್ಬಕ್ಕೆ ತಮ್ಮ ಕಮೆಂಟ್ಗಳನ್ನು ಹಾಕಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಸರಾ ಯಾರ್ಯಾರು ಲೈವಲ್ಲಿ ಇದ್ದೀರಿ, ಭಾಳಷ್ಟು ಮಂದಿ ಲೈವಲ್ಲಿ ಇದ್ದೀರಿ, ನನಗೆ ಖುಷಿ ಆಗೋದೇನಂತಂದರೆ ಇವತ್ತು ಹಬ್ಬವನ್ನು ಆಚರಣೆ ಮಾಡುವಾಗ ರಾಜ್ಯದ ಜನತೆ ಈಗ ನಮ್ಮಲ್ಲಿ ರಾಜಕೀಯೇತರವಾಗಿದ್ದಾಗ ಇಲ್ಲಿ ಜಾತಿ ಮತ ಭೇದ ಅನ್ನೋದು ಇರೋಂಗಿಲ್ಲ. ಈಗ ನಾವು ಎಲ್ಲರೂ ಕೂಡ ಭಾಗಿಯಾಗ್ತೇವೆ, ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿರ್ತಾರೆ. ಇದು ಒಂದು ಹಬ್ಬ ಅಂತ ನಾವು ಪರಿಗಣಿಸ್ತಾ ಇದ್ದೇವೆ. ಇವತ್ತು ಬನ್ನಿ ಹಬ್ಬದಲ್ಲಿ ಮುಸಲ್ಮಾನರು ಕೂಡ ಭಾಗಿಯಾಗೋದನ್ನು ನಾನು ಹಳ್ಳಿಗಳಲ್ಲಿ ಕಂಡಿದ್ದೇನೆ, ನೋಡಿದ್ದೇನೆ. ಸೊ ಹಾಗಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಈ ಹಬ್ಬವನ್ನು ಅತ್ಯಂತ ಸಾಮರಸ್ಯ, ಸಮಾಜದಲ್ಲಿ ಸಾಮರಸ್ಯ ಮತ್ತು ಶಾಂತಿಯನ್ನು ನೆಲೆಸಲು ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಿರಿಯರು ಎಲ್ಲರೂ ಒಂದು ಒಗ್ಗೂಡುವಂಥ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಹಬ್ಬ ಆಗಿದೆ. ಹಾಗಾಗಿ ಇದನ್ನು ಮುಂದಿನ ದಿನಮಾನಗಳಲ್ಲಿ ಕೂಡ ಆಚರಣೆ ಮಾಡ್ತಾ ಉಳಿಲಿ. ನಮ್ಮ ಒಂದು ಹಿರಿಯರ ಮತ್ತು ರಾಮ ಮತ್ತು ಈ ಒಂದು ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ಹಿಂದೂ ಸನಾತನ ಧರ್ಮದ ಸಂಸ್ಕೃತಿ ಮುಂದುವರಿಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ತಮ್ಮೆಲ್ಲ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ದಸರಾ ಹಬ್ಬವನ್ನು ಏನು ನೀವು ಎದುರಿಗೆ ಪ್ರಯುಕ್ತ ಈ ವಿಚಾರವನ್ನು ಹಂಚಿಕೊಂಡಿದ್ದೇನೆ. ಸೊ ನನ್ನ ಅಲ್ಪ ನುಡಿಗಳನ್ನು, ಅಲ್ಪ ವಿದ್ಯೆಯನ್ನು ತಮ್ಮೆದುರಿಗೆ ಪ್ರಸ್ತಾಪಪಡಿಸಿದ್ದೇನೆ. ಸೊ ಸರ್ವರೊಳಗೆ ಒಂದು ತಿಳಿದುಕೊಂಡು ಸರ್ವಜ್ಞನಾಗಬೇಕು ಅಂತ ನಮ್ಮ ಸರ್ವಜ್ಞರವರೇ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ನಮಗೆ ಗೊತ್ತಿರತಕ್ಕಂಥ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತಾಪ ಪಡೆದೇವೆ. ಅದರಲ್ಲಿ ಒಂದು ವಿಚಾರ ಯಾರಿಗಾದರೂ ಗೊತ್ತಾಯಿತು ಅಂತಂದರೆ ಅದು ನಮ್ಮ ಹೆಮ್ಮೆಯ ವಿಚಾರವಾಗುತ್ತೆ. ಹಾಗಾಗಿ ಎಲ್ಲವೂ ಸತ್ಯಪರವಾಗಿ ಮಾತಾಡಿದ್ದೇನೆ. ಸತ್ಯ ನಾನು ಹೇಳಿದೆಲ್ಲ, ರಾಮ ಮಹಾಭಾರತದಲ್ಲಿ ಕೌರವ ಮತ್ತು ಪಾಂಡವರ ಯುದ್ಧದಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ನವರಾತ್ರಿಯ ಒಂದು 8, 9 ದೇವಿಯ ಹೆಸರು ಕೂಡ ಕಾಳೆ, ಸ್ಮಶಾನ ಕಾಳೆ, ಭದ್ರಕಾಳೆ, ಹಾಗಾಗಿ ಆಮೇಲೆ ಮಹಾಕಾಳೆ ಈ ಅವತಾರವನ್ನು ನಾನು ನಿಮ್ಮೆದುರಿಗೆ ಪ್ರಸ್ತಾಪಪಡಿಸಿದ ಶಿವನ ಅರ್ಧನಾರೇಶ್ವರಿಯ ಅವತಾರದ ಬಗ್ಗೆ ನಮಗೆ ಸವಿಸ್ತಾರವನ್ನು ಹೇಳಿದ್ದೇನೆ. ಆಮೇಲೆ ನೆನಪಿರಲಿ ಸ್ನೇಹಿತರೆ, ಇವತ್ತು ಶಿವ ಅಂತ ವಿಚಾರ ಬಂದಾಗ ನಾನು ನಿಮಗೆ ಇಲ್ಲೇ ಒಂದು ವಿಚಾರವನ್ನು, ಆನೆಗುಂಡಿ ಅನ್ನೋ ಒಂದು ಪ್ರದೇಶ, ಕರ್ನಾಟಕದ ಆನೆಗುಂಡಿಯಲ್ಲಿ ಶಿವನ ಒಂದು ಲಿಂಗದ ಮೇಲ್ಗಡೆ ಒಂದು ಚಕ್ರ ಇದೆ. ಸೊ ಆ ಚಕ್ರ ಒಂದು ವಿಶೇಷತೆಯನ್ನು ಹೊಂದಿದೆ ಅಂತ ಹೇಳ್ತಾರೆ. ಆನೆಗುಂಡಿಯಲ್ಲಿ ಕೂಡ ಶಿವನ ಒಂದು ಮೂರ್ತಿ ಭಾಳಷ್ಟು ಒಂದು ವಿಶೇಷತೆಯನ್ನು ಕೊಡ್ತಕ್ಕಂಥ ಒಂದು ಪ್ರದೇಶ. ಹಾಗಾಗಿ ನವರಾತ್ರಿಯ ಒಂದು ಸಂದರ್ಭದೊಳಗೆ ನಿಮಗೇನಾದರೂ ರಜೆ ಇತ್ತಂತಂದರೆ, ಸೊ ಯಾವುದಾದ್ರೂ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಬೇಕಾದ್ರೆ ಇಂಥ ಒಂದು ಪ್ರದೇಶಗಳಿಗೆ ನೀವು ಹೋಗ್ರಿ ಅಂತ ಹೇಳ್ತಾ, ಸೊ ತಾವೆಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ನಾ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ. ಬಾಯ್ ಬಾಯ್. ಅಲ್ಲಿ ಮತ್ತೊಂದು ವಿಚಾರ ನಿಮ್ಮೆದುರಿಗೆ ತಂಬರ್ತೇನೆ. ಅಲ್ಲಿವರೆಗೆ bye bye, good night, take care.